ಫಿಲಮ್ ಕೆರ ಕಿತ್ತೋಗಂಗ್ ಹೊಡೆಯಂಗಿದೆ ಇದು. ದುಡ್ಡು ಮಾಡ್ಕೊಬೇಕು ಅಂತೇಳಿ ಜನಗಳಿಗೆ ಮೋಸ ಮಾಡಿ ಏನೋ ಆ ಪ್ರೊಡ್ಯೂಸರು ಹೀರೋಗೆ ಹೀರೋಗೆ ಅಷ್ಟು ಬಂಡವಾಳ ಏನು ಅವಶ್ಯಕತೆ ಇಲ್ಲ.
ಪ್ರತಿ ತೆಲುಗು ಇಂಡಸ್ಟ್ರಿ ಹೀರೋನು ಮಾಡಲ್ಲ ಬ್ರೋ ಕನ್ನಡದಲ್ಲಿ ಇವೆಂಟ್.
ಅಷ್ಟು ಆ ಮಾಡ್ತಾರೆ, but waste waste movie, waste ಅಂದ್ರೆ ವೇಸ್ಟ್.
ಪ್ರತಿ ತೆಲುಗು ಇಂಡಸ್ಟ್ರಿ ಮಾಡಲ್ಲ, ಯಾರು ಮಾಡಲ್ಲ. ತೆಲುಗು ಇಂಡಸ್ಟ್ರಿ ಅವರು, Telugu industry ಯಾರು ಮಾಡಲ್ಲ, ಟೋಟಲಿ ಮಾಡಲ್ಲ ಯಾರು ಕನ್ನಡದಲ್ಲಿ.
ಅದೇ ಹೇಳ್ತಾ ಇರೋದು, ನಮ್ಮ ನಮಗ್ ಬುದ್ಧಿ ಇಲ್ಲ ರೀ, ನಮ್ ಕರ್ನಾಟಕದವ್ರಿಗೆ ಬುದ್ಧಿ ಇಲ್ಲ, ನಮಗ್ ಬುದ್ಧಿ ಇಲ್ಲ.
ಕನ್ವರ್ಟ್ ಮಾಡ್ತಾರೆ ಅಷ್ಟೇ. ಹಾ, ಅದು ಮೈನು ನಮಗ್ ಅಷ್ಟೇ ಇಲ್ಲ.
ನಮ್ಮ ಚಪ್ಪಲಿಯಲ್ಲಿ ನಾವು ಹೊಡ್ಕೊಬೇಕು. ಯಾಕೆ ಮಾಡ್ತಾ ಇದೀರಿ ತಪ್ಪು ಅಂತ,
ಯಾವ ಫಿಲಮ್ ಯಾವ ತೆಲುಗು ಇಂಡಸ್ಟ್ರಿ ಬರೋದೇ ಇಲ್ಲ ಕನ್ನಡ ಕರ್ನಾಟಕಕ್ಕೆ.
ಹೌದು ಹೌದು, ನಿಜಾನೇ.
ಯಾಕೆ ಮಾಡ್ತಾ ಇದ್ರಿ ಅಂತ.
ಯಾಕೆ ಇವೆಂಟ್ ಮಾಡಿಲ್ಲ ನಮ್ದ್ರಾಗ ಅಂತ.
ಈಗ ಅದೇ ನಮ್ ಈಗ ನಮ್ ಕರ್ನಾಟಕದಲ್ಲಿ ಇವಾಗ ಎಲ್ಲ ತಮಿಳ್ನಾಡಲ್ಲಿ ಹೋದ, ತಮಿಳಲ್ಲಿ ಮಾತಾಡ್ದ, ಹಿಂದಿಯಲ್ಲಿ ಮಾತಾಡ್ದ, ಎಲ್ಲಾ ಕಡೆನೂ ಇವೆಂಟ್ ನಡ್ತು.
ಕೇರಳದಲ್ಲಿ ಮಾಡಿಲ್ಲ.
ಯಾರು ಮಾಡಿಲ್ಲ.
ಅದೇ ಬೆಂಗಳೂರು ಬಂದ ಬರ್ಲಿಲ್ಲ ಬರ್ಲಿಲ್ಲ ಮಾಡ್ಲಿಲ್ಲ. ಆದ್ರೆ ನಾವ್ ಇಷ್ಟು ದುಡ್ಡು ಕೊಟ್ಟು ನೋಡಿರೋದು ವೇಸ್ಟ್ ಮೂವಿ ಅಂದ್ರೆ ವೇಸ್ಟ್ ಮೂವಿ. ನಾನು ಡಾಲಿ ಧನಂಜಯಗೋಸ್ಕರಾಗೆ ಫಿಲಮ್ ಬಂದಿತ್ತು.
ಏನು ಎಕ್ಸ್ಪೆಕ್ಟೇಷನ್ ಅಂತ ಇಟ್ಕೊಂಡು ಫಿಲ್ಮ್ ಹೋದ್ರೆ
ಮೂವಿಗಂತೂ ಬರಬಾರದು.
ಮೂವಿ ಎಕ್ಸ್ಪೆಕ್ಟೇಷನ್ ಏನಿತ್ತು?
ಏನಿಲ್ಲ
ರೇಟಿಂಗ್ ಎಷ್ಟು ಕೊಡ್ತೀರಾ ಬ್ರೋ?
ನಮ್ಮ ಲೆಕ್ಕ ಜೀರೋ ಫಿಲಮ್ ಇದು. ಸೀರಿಯಸ್ ಆಗಿ ಹೇಳ್ತಾರೆ. ನಾನು ನಾನು Allu Arjun ಫ್ಯಾನು,
ಫೈವ್ಗೆ ಟೂ ಕೊಡ್ಬೋದು ಇವ್ರು.
ಡಯರ್ ಫ್ಯಾನ್ ಆಗಿದ್ದು ನೀವು ಇಂತ ನೊಂದಿದ್ದೀರ.
ಏನೋ ನಾನು ಜೀರೋ ಜೀರೋ ಹೇಳ್ತಾ ಇದ್ದೀನಿ. ನನಗೆ ಇಷ್ಟ ಆಗ್ಲಿಲ್ಲ ಮೂವಿ.
ಪವರ್ ಸ್ಟಾರ್ ಮುಂದೆ ಈ ಮೂವಿ ನಿಲ್ಲೋದಿಲ್ಲ. ಮೆಗಾ ಪವರ್ ಸ್ಟಾರ್ ಮುಂದೆ ಈ ಮೂವಿ ನಿಲ್ಲೋದಿಲ್ಲ. ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ. ಅಂದ್ರೆ ಈ ಮೂವಿ ಸೂಪರ್ ಆಗಿದೆ. Allu Arjun ಆಕ್ಟಿಂಗ್ ಮಾತ್ರ ಅಯ್ಯೋ ಸೂಪರ್ ಆಗಿದೆ.
Super movie,
climax ಮಾತ್ರ ಎಕ್ಸಲೆಂಟ್. ಬಿಜಿಎಂ ಹೊಡೆದಿದ್ದಾರೆ D S P. Number one music super ಯಾರ ತಮ್ಮ Serious ಆಗಿ ಸೂಪರ್ ಮೂವಿ ಅನ್ನ, excellent movie.
super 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 super.
Telugu industry ఎలకలకంతా పొగ పెట్టేశాడు బాసు. ఇంకా మిగిలేది ఎవరు ఉండలేదు, ఇంకా ఇంకా తగ్గేదే లేదు. ఇంకా
Super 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 super.
అసలు తగ్గేదే లేదు బ్రో. ఇంకా ఇంకా Pushpa
Pushpa three, Pushpa three
ముందే
wait ಮಾಡ್ತಾ ಇದ್ದೀರಿ.
Pushpa two three ಆಗೋದ್ಮೇಲೆ ಸಲಾರ್ ಸಲಾರ್ ಪ್ರಭಾಸ್ ಬರುತ್ತೆ.
ఫైర్ కాదు,
ಎಲ್ಲ ಜಾಲಿ ಜಾಲಿ, ಫುಲ್ ಜಾಲಿ, ಫುಲ್ ಜಾಲಿಯಾಗಿ ಹೋಗ್ಬೇಕೆಲ್ಲ, ಜಾಲಿ ಜಾಲಿ ಜಾಲಿ.
ఓజీకి శవాలు లేస్తాయి, ఓజీకి శవాలు లేస్తాయి.
ఓజీ రెండు వేల కోట్లు పక్కా.
మూడుకు మూడు వేల కోట్ల పక్కా.
ಫುಲ್ ಜಾಲಿ ಜಾಲಿ, ಖಾಲಿ ಖಾಲಿ ಅಷ್ಟೇ.
ಮೂವಿ ಮಾತ್ರ ಸಖತ್ತಾಗಿದೆ. ಟ್ರೋಲ್ ಮಾಡ್ತಾರಲ್ಲ ಬೋಳಿ ಮಕ್ಕಳು, ಅವ್ರು ಬಂದು ನೋಡ್ಬೇಕು ಮೂವಿನ. ಮೂವಿ ನೋಡ್ಬಿಟ್ಟು ಹೇಳ್ಬೇಕು. ಟ್ರೋಲ್ ಮಾಡ್ಕೊಂಡು ಎಲ್ಲೇ ನಿಂದಾನ ಟ್ರೋಲ್ ಮಾಡ್ತಾರೆ. ಬಂದ್ ಮೂವಿ ನೋಡ್ಬೇಕಲ್ಲ, ಮೂವಿ ನೋಡಿದ್ರೆ ನಾನು ಚೆನ್ನಾಗಿರೋದಲ್ಲ. ಒಂದ್ಸತಿ ಮೂವಿ ನೋಡ್ಬೇಕು ಅವ್ರು. ಲಾಸ್ಟ್ ಅಲ್ಲಿ ನೋಡ್ತಿರಲ್ಲ, ಒಂದೇ ಒಂದ್ ಕ್ಲೈಮ್ಯಾಕ್ಸ್ ಅದ್ರಲ್ಲೇ ಇದೆ. ಹುಡುಗಿಯಿಂದ ಎಷ್ಟೊಂದು ಆಗುತ್ತಲ್ಲ ಆ ಮೂವಿ ಎಲ್ಲ ಅದೇ ಇದೆಯಲ್ಲ. ಮತ್ತೆ ಮಸ್ತ್ ಅಲ್ಲೇ ಮೈನ್ ಇರೋದು ಬ್ರೋ, ಮೂವಿ ಎಲ್ಲ ಅಲ್ಲೇ ಇರೋದು ಮೈನು. ಒಂದ್ ಸ್ವಲ್ಪ ನೋ ಹೇಳಕ್ ಆಗಲ್ಲ ಮಾತಲ್ಲಿ, ಬಂದ್ ನೋಡಿದ್ರೆ ಗೊತ್ತಾಗುತ್ತೆ.
ಹೆಸರಿಡೋ ಮಾತೇ ಇಲ್ಲ.
ತೆಲುಗು ಇಂಡಸ್ಟ್ರಿಯಲ್ಲಿ ಅಂತೂ ಆ ಆಕ್ಟಿಂಗ್ ಮಾಡೋದಕ್ಕೆ ಯಾರಿಗೂ ಬರಕ್ಕಾಗಲ್ಲ, ಬರೋದಿಲ್ಲ, ಯಾರಿಗೂ ಕೈಲೂ ಆಗಲ್ಲ.
ಪಕ್ಕ Allu Arjun ಫ್ಯಾನು. ಆದ್ರೆ ವೇಸ್ಟ್ ಮೂವಿ, ವೇಸ್ಟ್ ಮೂವಿ ಇದು. ನಾವು ಬಂದಿತ್ತು ಫಿಲಮ್ ಮೂವಿ ಏನ್ ಗೊತ್ತಾ, ನಮ್ಮ ಕನ್ನಡದವರು ಜಾಲ್ರೆಡ್ಡಿ ಆಕ್ಷನ್ ಇದ್ರಲ್ಲಿ ಇದೆ ಬರ್ತಾನಂತ ಬಂದ್ರೆ ವೇಸ್ಟ್ ಮೂವಿ. ಬರೀ
ಕನ್ನಡದವ್ರು ಆಕ್ಟ್ ಮಾಡ್ತಾರೆ ಅಂತ ನೀವು ಬಂದಿದ್ದೀರಾ?
ಬಂದಿದ್ರಿ ಅಲ್ಲೇ ಇಬ್ರು ಹೀರೋಯಿನ್ಸು ನಮ್ಮ ಕನ್ನಡದವರು ಇದ್ದಾರೆ. ಬಟ್ ನಾವು ನಮ್ಮ ಕರ್ನಾಟಕದಲ್ಲಿ ಎಲ್ಲಿ ಫಂಕ್ಷನ್ ಮಾಡ್ಲಿಲ್ಲ.
Allu Arjun ಅವರು ಇದರಲ್ಲಿ Pushpa 2 ಇದು ಈವೆಂಟ್ ಅಲ್ಲಿ ಇದ್ರಲ್ಲಿ ಇದ್ರು, ಈವೆಂಟ್ ಅಲ್ಲಿ ಇದ್ರು, ಅಲ್ಲೇ ಟ್ವೀಟ್ ಮಾಡಿದ್ರು ಏನಂತ, ಪವನ್ ಕಲ್ಯಾಣ್ ಅವರು ಟಿಕೆಟ್ ರೈಸ್ ಮಾಡಿದ್ರು, ಅದಕ್ಕೆ ಕಂಗ್ರಾಟ್ಸ್ ಮಾಡಿದ್ರು ಪವನ್ ಕಲ್ಯಾಣ್ ಅವರು. ಅದಕ್ಕೆ ನಾವು ಸೂಪರ್ ಎಕ್ಸಲೆಂಟ್. ನಾವು ಇವತ್ತು ಪವನ್ ಕಲ್ಯಾಣ್ ಫ್ಯಾನ್ಸ್ ಬಂದು ನೋಡಿದ್ರು, excellent movie, super movie. Allu Arjun career ಅಲ್ಲಿ ಬ್ಲಾಕ್ ಬಾಸ್ಟರ್ ಮೂವಿ. ರಬ್ಬ.